ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಒಟ್ಟು ಮಹತ್ವಪೂರ್ಣವಾಗಿರ್ತಕ್ಕಂತಹ ಈ 16 ರೀತಿಯ ಸಿದ್ಧಿಗಳ ಬಗ್ಗೆ ಮಾಹಿತಿಯನ್ನು ತಿಳಿಯೋಣ. 16 ಸಿದ್ಧಿಗಳು ಯಾವ್ಯಾವ ಬರ್ತಾವೆ, ಅದರಲ್ಲಿ ಏನಾಗುತ್ತೆ ಎಂಬತಕ್ಕಂಥದ್ದನ್ನು ಸಂಕ್ಷಿಪ್ತವಾಗಿ ತಿಳಿತಾ ಹೋಗೋಣ. ಮೊದಲನೇ ಸಿದ್ಧಿ ವಾಕ್ಸಿದ್ಧಿ. ಈ ವಾಕ್ಸಿದ್ಧಿಯಲ್ಲಿ ನಿಮಗೆ ಗೊತ್ತಿರುತ್ತೆ, ಅವರು ಒಳ್ಳೇದು ಹೇಳಲಿ ಅಥವಾ ಶಾಪನೇ ಕೊಡಲಿ, ಅದೆಲ್ಲ ಕಾರ್ಯಗಳು ನಡೆಯುತ್ತೆ. ವಾಕ್ಸಿದ್ಧಿ ಪ್ರಾಪ್ತಿಯಾಗಿದ್ದರೆ ಇದು ದೈವಾನುಗ್ರಹದ ಕೃಪೆಯಿಂದ ಮತ್ತು ಅದಕ್ಕೆ ಸಂಬಂಧಪಟ್ಟಂಥ ಆಚರಣೆಯನ್ನು ಮಾಡೋದ್ರಿಂದ ವಾಕ್ಸಿದ್ಧಿ ಲಭ್ಯ ಆಗುತ್ತೆ. ಸತ್ಯನ್ಯಾಯ ಧರ್ಮದ ಆಚರಣೆ ಅವಶ್ಯವಾಗಿ ಅಂತವರು ಆಚರಣೆಯನ್ನು ಮಾಡಿರ್ತಾರೆ ವಾಕ್ಸಿದ್ಧಿಗೆ. ಹಾಗಿದ್ದಂಥ ಸಂದರ್ಭದಲ್ಲಿ ವಾಕ್ಸಿದ್ಧಿ ಪ್ರಾಪ್ತಿಯಾಗುತ್ತೆ. ಅದರಿಂದಾಗಿ ಅವರು ವರ ಕೊಟ್ಟರು ಕೂಡ ಶಾಪ ಕೊಟ್ಟರು ಕೂಡ ನಡೀತಾವೆ. ಮಾತುಗಳನ್ನೇನು ಕೊಡ್ತಾರೆ, ಆ ಮಾತುಗಳು ಕೂಡ ಆಶೀರ್ವಾದವಾಗಿ ಕಾರ್ಯವನ್ನು ಮಾಡ್ತವೆ. ಎರಡನೇದಾಗಿ ದಿವ್ಯ ದೃಷ್ಟಿ. ಈ ದಿವ್ಯ ದೃಷ್ಟಿ ಎಂಬತಕ್ಕಂಥದ್ರಲ್ಲಿ ಏನಾಗಿದೆ, ಭೂತಕಾಲವನ್ನು ನೋಡ್ಬೋದು, ವರ್ತಮಾನ ಕಾಲ, ಭವಿಷ್ಯತ್ ಕಾಲವನ್ನು ಕೂಡ ನೋಡ್ಬೋದು. ಇದು ದಿವ್ಯ ದೃಷ್ಟಿ, ಇದು ಎರಡನೇ ಸಿದ್ಧಿ. ಮೂರನೇ ಸಿದ್ಧಿ ಹಾಗಾದರೆ ಪ್ರಜ್ಞಾ ಸಿದ್ಧಿ. ಅಂದರೆ ಮಿದುಳಿನ ಪ್ರತಿ ಕಣಗಳನ್ನು ಜಾಗೃತಗೊಳಿಸ್ತಕ್ಕಂತಹ ಸಿದ್ಧಿ ಪ್ರಜ್ಞಾ ಸಿದ್ಧಿ. ಅಂದರೆ ಮೂರನೇ ಸಿದ್ಧಿ ಮಿದುಳಿನ ಪ್ರತಿಯ ಒಂದೊಂದು ಕಣಗಳೇನಿರ್ತವೆ ಆ ಪ್ರತಿ ಕಣಗಳನ್ನು ಕೂಡ ಜಾಗೃತಗೊಳಿಸ್ಕೊಳ್ತಕ್ಕಂಥ ಸಿದ್ಧಿ. ಈ ಜಾಗೃತಿ ಆಗೋದ್ರಿಂದ ಏನಾಗುತ್ತೆ, ಜ್ಞಾನ ಸಂಪನ್ನತೆ ಎಂಬತಕ್ಕಂಥದ್ದು ಸಂಪೂರ್ಣವಾಗಿ ಲಭ್ಯವಾಗುತ್ತೆ. ನಾಲ್ಕನೇ ಸಿದ್ಧಿ ದೂರ ಶ್ರವಣ ಸಿದ್ಧಿ. ಅಂದರೆ ದೂರದಲ್ಲಿ ಯಾರು ಮಾತನಾಡ್ತಾ ಇರ್ತಾರೆ ಅಂತಹ ಮಾತುಗಳೆಲ್ಲವನ್ನು ಕೂಡ ಯಥಾ ಪ್ರಕಾರವಾಗಿ ಪಕ್ಕದಲ್ಲೇ ಕೂತ್ಕೊಂಡು ಮಾತನಾಡ್ತಾರಲ್ಲ, ಆ ರೀತಿಯಾಗಿ ಕೇಳ್ತಕ್ಕಂತಹ ಸಿದ್ಧಿಗೆ ದೂರ ಶ್ರವಣ ಸಿದ್ಧಿ ಅಂತ ಕರೆಯಲಾಗುತ್ತೆ. ಹಾಗೆ ಐದನೇ ಸಿದ್ಧಿ ಜಲಾಗಮನ ಸಿದ್ಧಿ. ಅಂದರೆ ನೀರಿನ ಮೇಲೆ ನಡೀತಕ್ಕಂಥ ಸಿದ್ಧಿ. ಇದು ಎಷ್ಟರ ಮಟ್ಟಿಗೆ ಕ್ಲಿಷ್ಟಕರ, ಅಯ್ಯೋ ನೀರಲ್ಲಿ ಹೋದ್ರೆ ಮುಳುಗಡೆ ಆಗ್ತೇವೆ, ಈ ಒಂದು ನೀರಿನ ಮೇಲೆ ನಡೀತಕ್ಕಂಥ ಸಿದ್ಧಿ ಉಂಟಾ, ಈ ರೀತಿಯಾಗಿ ಕೇಳ್ಬೋದು. ಆ ರೀತಿಯಾದಂಥ ಸಾಧನೆ ಮಾಡಿರ್ತಕ್ಕಂಥ ಸಾಧಕರು ಕೂಡ ಇದ್ದಾರೆ. ಈಗ ಹಾಲಿ ಪ್ರಸ್ತುತ ವರ್ತಮಾನದಲ್ಲೂ ಕೂಡ ಎಲ್ಲಾದರೂ ಇದ್ದರೂ ನಿಮ್ಮ ಅದೃಷ್ಟ ಇದ್ದರೆ ನೋಡಬಹುದು. ಜಲದ ಮೇಲೆ ನಡೀತಕ್ಕಂಥ ಸಿದ್ಧಿಯನ್ನು ಪ್ರಾಪ್ತಿಗೊಳಿಸ್ಕೊಂಡಿರ್ತಾರೆ. ಹಾಗೆಯೇ ಆರನೇ ಸಿದ್ಧಿ ವಾಯುಗಮನ ಸಿದ್ಧಿ. ಅಂದರೆ ವಾಯುವಿನಲ್ಲಿ ತೇಲ್ತಕ್ಕಂಥದ್ದು. ಈಗ ಕೂತಿರೋ ಜಾಗದಿಂದ ಮೇಲ್ಗಡೆ ತೇಲ್ತಾರೆ, ಈ ಆಸನವನ್ನು ಹಾಕೊಂಡು ಕೂರ್ತಿರ್ತಾರೆ, ತೇಲ್ತಾರೆ. ಈ ರೀತಿಯಾಗಿ ನೀವೆಲ್ಲ ಕೇಳಿರ್ತೀರ, ನೋಡಿರ್ತೀರ. ಅದು ಏನು ವಾಯುವಿನಲ್ಲಿ ಚಲನೆಯನ್ನು ಮಾಡ್ತಕ್ಕಂತಹ ಸಿದ್ಧಿ, ಅದಕ್ಕೆ ವಾಯುಗಮನ ಸಿದ್ಧಿ. ಅದು ಪೂರ್ಣವಾದಂಥ ಸಿದ್ಧಿ ಅಂದಂತಹ ಪಕ್ಷದಲ್ಲಿ ಆ ರೀತಿಯಾಗಿ ಕೇವಲ ಆಸನದಿಂದ ಮೇಲೆ ಹೇಳ್ತಕ್ಕಂಥದ್ದು ಮಾತ್ರ ಅಲ್ಲ, ವಾಯುವಿನಲ್ಲಿ ಈಗ ಸೂಕ್ಷ್ಮ ಶರೀರ ಯಾನವನ್ನು ನೀವು ಮಾಡ್ತೀರಲ್ಲ, ಹಾಗೆ ಸೂಕ್ಷ್ಮ ಶರೀರ ಯಾನದಂತೆಯೇ ಈ ಭೌತಿಕ ಶರೀರದಲ್ಲೂ ಕೂಡ ವಾಯುಗಮನ ಸಿದ್ಧಿ ಇದ್ದಂತಹ ಪಕ್ಷದಲ್ಲಿ ಯಾನವನ್ನು ಮಾಡ್ಬೋದು, ಪ್ರಯಾಣವನ್ನು ಮಾಡ್ಬೋದು. ನಂತರದಲ್ಲಿ ಅದೃಶ್ಯಕರಣ ಸಿದ್ಧಿ ಅಂದರೆ ಅದೃಶ್ಯವಾಗ್ತಕ್ಕಂಥದ್ದು. ಮನುಷ್ಯ ಯಾರಿರ್ತಾರೆ ಅವರು ಇನ್ನೊಬ್ಬರು ಬೇರೆ ಮನುಷ್ಯರ ಕಣ್ಣಿಗೆ ಕಾಣಿಸೋದಿಲ್ಲ, ಅದೃಶ್ಯವಾಗ್ತಕ್ಕಂಥ ಸಿದ್ಧಿ ಏಳನೇ ಸಿದ್ಧಿ. ಹಾಗೆಯೇ ಎಂಟನೇ ಸಿದ್ಧಿ ರೂಪವನ್ನು ಬದಲಾಯಿಸ್ತಕ್ಕಂತಹ ಸಿದ್ಧಿ.
ಮುಂದಿನ ಸಿದ್ಧಿ ಕಾಯಕಲ್ಪ ಸಿದ್ಧಿ. ಈ ಕಾಯಕಲ್ಪದಲ್ಲಿ ಯಾವುದೇ ಕಾರ್ಯವನ್ನು ಕೂಡ ಯಶಸ್ವಿ ಪೂರ್ವಕವಾಗಿ ಕಾರ್ಯವನ್ನು ಮಾಡ್ತಕ್ಕಂಥ ಸಿದ್ಧಿ ಆಗಿದೆ. ಇದು 10ನೇ ಸಿದ್ಧಿ. 11ನೇ ಸಿದ್ಧಿ ಸಂಮೋಹನ ಸಿದ್ಧಿ. ಈಗ ನಿಮಗೆಲ್ಲ ಈ ಒಂದು ಸಿದ್ಧಿ ಬಗ್ಗೆ ಗೊತ್ತೇ ಇರುತ್ತೆ. ಎದುರಿಗೆ ಇರ್ತಕ್ಕಂಥ ಮನುಷ್ಯರನ್ನು ವಶಕ್ಕೆ ತೆಗೆದುಕೊಳ್ತಕ್ಕಂಥದ್ದು, ಸಂಮೋಹಿತಗೊಳಿಸ್ತಕ್ಕಂಥದ್ದು, ಆ ರೀತಿಯಾಗಿ ಒಂದು ನಿಯಂತ್ರಣಕ್ಕೆ ತೆಗೆದುಕೊಳ್ತಕ್ಕಂಥದ್ದು, ನಿಯಂತ್ರಣವನ್ನು ಸಾಧಿಸ್ತಕ್ಕಂಥ ಸಿದ್ಧಿ ಇದು 11ನೇ ಸಿದ್ಧಿ, ಸಂಮೋಹನ ಸಿದ್ಧಿ, ಹಿಪ್ನೋಟಿಸಮ್ ಅಂತ ನಾವು ಕರಿತೇವೆ. ಇದ್ರ ಬಗ್ಗೆ ಸಾಕಷ್ಟು ವಿಡಿಯೋಗಳನ್ನು ಕೂಡ ನಾನು ಮಾಡಿದ್ದೇನೆ, ನೀವು ವೀಕ್ಷಿಸಬಹುದು. ನಂತರದ ಸಿದ್ಧಿ ಗುರುತ್ವ ಸಿದ್ಧಿ. ಅಂದರೆ ಅದರಲ್ಲಿ ಆಕರ್ಷಿತ ಸ್ಥಿತಿಗತಿಗಳನ್ನು ಕೂಡ ನಾವು ಕಾಣಿಸ್ತಕ್ಕಂಥ, ಅಂದರೆ ಈಗ ಗಮನಿಸಿ, ಒಂದು ಚೆಂಡನ್ನು ನಾವು ಮೇಲಕ್ಕೆ ಎಸಿತೇವೆ, ಅದಕ್ಕೆ ಎಷ್ಟು ಶಕ್ತಿ ಸಾಮರ್ಥ್ಯ ಇರುತ್ತೆ ಒಬ್ಬ ಮನುಷ್ಯ ಅಷ್ಟು ಶಕ್ತಿ ಸಾಮರ್ಥ್ಯದ ಅನುಸಾರವಾಗಿ ಮೇಲಕ್ಕೆ ಹೋದರೆ ಅದು ನಂತರದಲ್ಲಿ ಅಲ್ಲಿ ನಿಲ್ಲೋದಿಲ್ಲ. ಗುರುತ್ವಾಕರ್ಷಣ ಸಿದ್ಧಿ ಇರುವ ಕಾರಣದಿಂದ ಅದು ಕೆಳಭಾಗಕ್ಕೆ, ಅಂದರೆ ಭೂಮಿಯ ಕಡೆಗೆ ಅದು ತೇಲಿ ಬರುತ್ತೆ. ಹೀಗೆ ಒಂದು ಸಿದ್ಧಿಯನ್ನು ಪಡೆದುಕೊಂಡಂತಹ ಪಕ್ಷದಲ್ಲಿ ಈ ಭೂಮಂಡಲದ ಮೇಲೆ ಇರ್ತಕ್ಕಂತಹ ಹೆಚ್ಚಿನ ಮಟ್ಟದ ಶಕ್ತಿ ಏನಿದೆ ಅದು ಗುರುತ್ವಾಕರ್ಷಣ ಶಕ್ತಿ, ಆ ಶಕ್ತಿಗೆ ಸಮನಾಗಿ ಕಾರ್ಯವನ್ನು ಮಾಡ್ತಕ್ಕಂಥದ್ದು. ಉದಾಹರಣೆಗೆ ಯಾವುದಾದ್ರೂ ವಸ್ತುಗಳು ಇದ್ದಂತಹ ಪಕ್ಷದಲ್ಲಿ ಅದನ್ನು ಪ್ರಕಟಗೊಳಿಸ್ಕೊಳ್ತಕ್ಕಂಥದ್ದು, ನಿಯಂತ್ರಣಕ್ಕೆ ತೆಗೆದುಕೊಳ್ತಕ್ಕಂಥದ್ದು, ಒಂದು ಜಾಗದಿಂದ ಮತ್ತೊಂದು ಜಾಗಕ್ಕೆ ಆ ಒಂದು ವಸ್ತುಗಳನ್ನು ಪಲಾಯನವನ್ನು ಮಾಡಿಸ್ತಕ್ಕಂಥದ್ದು, ಪ್ರಯಾಣವನ್ನು ಮಾಡಿಸ್ತಕ್ಕಂಥದ್ದು. ಈ ರೀತಿಯಾಗಿ ಗುರುತ್ವಾಕರ್ಷಣ ಸಿದ್ಧಿ ಏನಿರುತ್ತೆ, ಗುರುತ್ವದ ಸಿದ್ಧಿ, ಆ ಒಂದು ಗುರುತ್ವಾಕರ್ಷಣ ಸಿದ್ಧಿಯನ್ನು ಹೊಂದತಕ್ಕಂಥದ್ದು ಇದು 12ನೇ ಸಿದ್ಧಿ ಆಗಿದೆ. ಇದರಲ್ಲಿ ಅಸೀಮಿತವಾದಂತಹ ಜ್ಞಾನ ಇರ್ತಕ್ಕಂಥದ್ದು ಬೇಕು. ಏಕೆಂದರೆ ಭೂಮಿ ಮೇಲೆ ಯಾವ ರೀತಿಯಾದಂಥ ಒಂದು ಗುರುತ್ವಾಕರ್ಷಣೆ ಇದೆ, ಅದಕ್ಕೆ ಸಂಬಂಧಪಟ್ಟಂತೆ ಏನು ರಚನೆ ಮಾಡಬೇಕು, ಹೇಗೆ ಕಾರ್ಯ ಮಾಡಬೇಕು, ಮತ್ತು ಅದನ್ನು ಈಗ ಒಂದು ಉದಾಹರಣೆಗೆ ಒಂದು ಹಡಗು ಅಂತ ಅಂದ್ಕೊಳ್ಳಿ, ಅದನ್ನು ನಿರ್ಮಾಣ ಮಾಡಿದ್ರು ಪ್ರಕೃತಿಯ ವಾಯು, ಅಗ್ನಿ, ವಾಯುತತ್ವ, ಅಗ್ನಿತತ್ವ ಈ ಮತ್ತು ಆಕಾಶತತ್ವ ಈ ಮೂರನ್ನು ಬಳಸಿ ಯಾವುದಾದ್ರೂ ಒಂದು ವಿಮಾನವನ್ನು ತಯಾರು ಮಾಡಿದ್ರೆ ಅಂಥ ಸಂದರ್ಭದಲ್ಲಿ ಅದರ ಚಲನೆ ಹೇಗಿರುತ್ತೆ, ಪ್ರಯಾಣ ಹೇಗಿರುತ್ತೆ ಮತ್ತು ಅದರ ನಿಯಂತ್ರಣ ಹೇಗಿರುತ್ತೆ ಮತ್ತು ಅದನ್ನು ನಿಲ್ಲಿಸ್ತಕ್ಕಂಥದ್ದು ಹೇಗೆ, ಇದಕ್ಕೆ ಸಂಬಂಧಪಟ್ಟಂಥ ಕಾರ್ಯಾಚರಣೆ ಬೇಕಲ್ವಾ. ಅದಕ್ಕೆ ಅಸೀಮಿತವಾದಂಥ ಜ್ಞಾನ ಈ ಒಂದು ಸಿದ್ಧಿಯಲ್ಲಿ, ಗುರುತ್ವ ಸಿದ್ಧಿಯಲ್ಲಿ ಪ್ರಾಪ್ತಿಯಾಗುತ್ತೆ. ನಂತರದಲ್ಲಿ ಪೂರ್ಣ ಪುರುಷತ್ವ ಸಿದ್ಧಿ. ಅಂದರೆ ಇಲ್ಲಿ ಗಮನಿಸಿ, ಪುರುಷತ್ವ ಅಂದರೆ ಈ ಹೆಣ್ಣು ಗಂಡು ಈ ರೀತಿಯಾಗಿ ಗಮನಿಸಬೇಡಿ. ಸ್ತ್ರೀತತ್ವನೂ ಅಲ್ಲ, ಪುರುಷತತ್ವನೂ ಅಲ್ಲ, ನಪುಂಸಕ ತತ್ವನೂ ಅಲ್ಲ, ಬದಲಿಗೆ ಪ್ರಕಾಶಮಾನ ಸ್ವರೂಪ ಎಂಬತಕ್ಕಂಥದ್ದೇನಿದೆ ಆ ಒಂದು ಸ್ಥಿತಿಯನ್ನು ಪಡೆದುಕೊಳ್ತಕ್ಕಂಥ ಸಿದ್ಧಿ ಇದಾಗಿದೆ. ನಂತರದಲ್ಲಿ ಸಮಗುಣ ಸಂಪನ್ನ ಸಿದ್ಧಿ. ಇದರಲ್ಲಿ ಧೈರ್ಯ ಮತ್ತು ಸಾಹಸ ಎಂಬತಕ್ಕಂಥದ್ದಿರುತ್ತೆ. ಯಾರೂ ಧೃತಿಗೆಡೋದಿಲ್ಲ, ಹೆದರಿಕೆ ಭಯದಿಂದ ಇರೋದಿಲ್ಲ, ನೋವು ನಲಿವುಗಳಿಗೆ ವಿಚಲಿತರಾಗೋದಿಲ್ಲ, ಸಮಾನವಾಗಿ ಇರ್ತಾರೆ. ಎಂಥ ಕಾರ್ಯಗಳನ್ನು ಕೂಡ ಸಾಹಸದಿಂದ, ಧೈರ್ಯದಿಂದ ಯಶಸ್ವಿಯನ್ನು ಗೊಳಿಸ್ತಕ್ಕಂಥದ್ದು. ಇದಕ್ಕೆ ಸಮಗುಣ ಸಂಪನ್ನ ಸಿದ್ಧಿ. ಯಾರಿಗೆ ಏರುಪೇರು ಆಗ್ತಾ ಇರುತ್ತೆ, ಮಾನಸಿಕ ಸ್ಥಿತಿಯನ್ನೇ ಗಮನಿಸಿ, ಈ ಕಾರ್ಯ ಮಾಡಲಾ ಅಥವಾ ನಾಳೆಗೆ ಮಾಡಲಾ, ಈಗಲೇ ಮಾಡಿಬಿಡ್ತೇನೆ, ಇಲ್ಲ ನಾಳೆ ಮಾಡಿದ್ರೆ ಸರಿ, ಈ ರೀತಿಯಾಗಿ ಏರುಪೇರು ಏನಾಗ್ತಾ ಇರ್ತವ ಮನುಷ್ಯನಲ್ಲಿ ಆ ಕಾರ್ಯ ಪೂರ್ಣಗೊಳಿಸ್ಲಿಕ್ಕೆ ಆಗೋದಿಲ್ಲ. ಆದರೆ ಈ ಸಿದ್ಧಿ ಏನು? ಸಮತ್ವ, ಸಮಗುಣ ಸಂಪನ್ನ ಸಿದ್ಧಿ. ಸಮತ್ವ ಇದೆ, ನಾನು ಈ ಕಾರ್ಯವನ್ನು ಮಾಡಿಯೇ ತೀರ್ತೇನೆ, ಇದರಲ್ಲಿ ಹೆಚ್ಚು ಇಲ್ಲ ಕಡಿಮೆ ಅಂಶಗಳು ಇಲ್ಲ, ಅಥವಾ ಇದರಲ್ಲಿ ಏರುಪೇರು ಕೂಡ ಆಗೋದಿಲ್ಲ. ಈ ರೀತಿಯಾಗಿ ಅಂಥ ಸಂದರ್ಭದಲ್ಲಿ ಅವರನ್ನು ಧೈರ್ಯ ಮತ್ತು ಸಾಹಸದಿಂದ ಕಾರ್ಯ ಮಾಡ್ತಕ್ಕಂಥದ್ದನ್ನು ಕೂಡ ನೀವು ನೋಡ್ಬೋದು. ಅದಕ್ಕೆ ಸಮಗುಣ ಸಂಪನ್ನ ಸಿದ್ಧಿ ಅಂತ 14ನೇ ಸಿದ್ಧಿಯನ್ನು ಕರೆಯಲಾಗುತ್ತೆ. ಹಾಗೆ 15ನೇ ಸಿದ್ಧಿ ಬಗ್ಗೆ ಇಚ್ಛಾ ಮೃತ್ಯು ಸಿದ್ಧಿ. ಇವತ್ತು ಸಂಕ್ರಾಂತಿ ಇದೆ. ಭೀಷ್ಮಾಚಾರ್ಯರು ಅಂದರೆ ಭೀಷ್ಮ ಪಿತಾಮಹ ಏನಿರ್ತಾರೆ, ಅವರು ಮಹಾಭಾರತ ಯುದ್ಧದಲ್ಲಿ ಅವರ ದೇಹಕ್ಕೆ ಸ್ವಲ್ಪ ಇದಾಗಿರುತ್ತೆ, ಹಾನಿಯಾಗಿರುತ್ತೆ. ಆ ಸಂದರ್ಭದಲ್ಲಿ ಅವರು ಪ್ರಾಣ ಬಿಡೋದಿಲ್ಲ, ಬದಲಿಗೆ ಅವರಿಗೆ ಇಚ್ಛಾ ಮರಣ ಇದ್ದ ಕಾರಣ ವರ ನೀಡಿರ್ತಾರೆ ಅಲ್ವಾ, ವರವನ್ನು ಅವರು ಪಡೆದಿರ್ತಾರೆ. ಆ ಸಂದರ್ಭದಲ್ಲಿ ಗಂಗಾ ಮಾತೆಯ ಮಗನಾಗಿದ್ದು ಹಾಗೆ ಅವರ ತಂದೆಯಿಂದ ಆಶೀರ್ವಾದವನ್ನು ಪಡೆದಿರ್ತಾರೆ. ಆ ಸಂದರ್ಭದಲ್ಲಿ ಇಚ್ಛಾ ಮರಣವನ್ನು ಇವರು ಬಯಸಿ ಏನು ಮಾಡ್ತಾರೆ, ಮಕರ ಸಂಕ್ರಮಣ ಅಂದರೆ ಈ ದಿನದಂದು ಅವರು ಇಚ್ಛಾ ಮೃತ್ಯುವಿಗೆ ಪ್ರಾಪ್ತಿಯಾಗಲಿಕ್ಕೆ, ಉತ್ತರಾಯಣ ಕಾಲದಲ್ಲಿ ನನಗೆ ಸ್ವರ್ಗ ಪ್ರಾಪ್ತಿಯಾಗುತ್ತೆ ಮತ್ತು ಸಕಾರಾತ್ಮಕ ಲೋಕಕ್ಕೆ ನಾನು ಪ್ರಾಪ್ತಗೊಳ್ತೇನೆ ಅನ್ನುವ ಕಾರಣಕ್ಕೆ ಜೀವವನ್ನು ಅವರು ಹಿಡಿದಿಟ್ಕೊಂಡಿರ್ತಾರೆ. ಈ ಒಂದು ಉತ್ತರಾಯಣ ಕಾಲದಲ್ಲಿ ಅವರ ಜೀವವನ್ನು ಬಿಡ್ತಾರೆ. ಇಲ್ಲಿ ಏನು ಇಚ್ಛಾ ಮೃತ್ಯು ಸಿದ್ಧಿ, ಈ ಸಿದ್ಧಿ ಪ್ರಾಪ್ತಿ ಇದ್ದಂಥ ಪಕ್ಷದಲ್ಲಿ ಅವರಿಗೆ ಇಚ್ಛೆ ಬಂದಾಗ ಮಾತ್ರ ಅವರು ಮೃತ್ಯುವನ್ನು ಪ್ರಾಪ್ತಿಗೊಳಿಸ್ಕೋಬೋದು, ಇಲ್ಲದಿದ್ದರೆ ಅವರು ಜೀವಿತವಾಗಿರ್ತಾರೆ. ಈ ರೀತಿಯಾಗಿ 15ನೇ ಸಿದ್ಧಿಯನ್ನು ಕೂಡ ನಾವು ನೋಡ್ಬೋದು. ಇದಕ್ಕೆ ಉದಾಹರಣೆ ಭೀಷ್ಮಾಚಾರ್ಯರು ಅಥವಾ ಭೀಷ್ಮ ಪಿತಾಮಹರನ್ನ ನಾವು ಗಮನಿಸ್ಬೋದು. ಅವರ ಜೀವನ ವೃತ್ತಾಂತವನ್ನು ಕೂಡ ಉದಾಹರಣೆಯನ್ನಾಗಿ, ಸಾಕ್ಷಿಯನ್ನಾಗಿ ನಾವು ತೆಗೆದುಕೊಳ್ಬೋದು. ನಂತರದಲ್ಲಿ 16ನೇ ಸಿದ್ಧಿ ಅನೂರ್ಮಿ ಸಿದ್ಧಿ ಅಂತ. ಇದರಲ್ಲಿ ರೋಗ ಬರಲ್ಲ, ಹಸಿವಾಗಲ್ಲ, ಚಳಿಯಾಗಲ್ಲ ಮತ್ತು ನಿದ್ದೆ ಕೂಡ ಬರೋದಿಲ್ಲ. ಈ ರೀತಿಯಾಗಿ ಒಂದು ರೀತಿಯಾಗಿ ಏನು ಸಂಪೂರ್ಣ ತನ್ನ ಮೇಲೆ ತಾನು ನಿಯಂತ್ರಣವನ್ನು ಸಾಧಿಸಿರ್ತಕ್ಕಂಥದ್ದು. ನಾನು ನಿನ್ನೆ ತಾನೇ ವಿಡಿಯೋದಲ್ಲಿ ಹೇಳಿದೆ, ಯಾವಾಗ ದೇಹಕ್ಕೆ ರೋಗ ಬರೋದಿಲ್ಲ, ಮಾನಸಿಕ ಸಮತೋಲನತೆ ಇರುತ್ತೆ, ಜೀವನದಲ್ಲಿ ಕಷ್ಟಕಾರ್ಪಣ್ಯಗಳು ಬರೋದಿಲ್ಲ. ಅಂತಹ ಸಂದರ್ಭದಲ್ಲಿ ಮನುಷ್ಯ ಎಲ್ಲ ಕಷ್ಟಕಾರ್ಪಣ್ಯಗಳಿಂದ, ಎಲ್ಲ ನೆಗೆಟಿವಿಟಿ ಆತ್ಮಗಳಿಂದ ಮುಕ್ತನಾಗಿರ್ತಾನೆ ಅಂತ ಹೇಳಿದೆ. ಈ ಸಿದ್ಧಿಯ ಲಕ್ಷಣಗಳು ಕೂಡ ಅದೇ ರೀತಿಯಾಗಿ ಇದೆ. ಈ ಒಂದು ಸಿದ್ಧಿಗೆ 16ನೇ ಸಿದ್ಧಿ ಯಾವುದೇ ಇರುತ್ತೆ, ಅನೂರ್ಮಿ ಸಿದ್ಧಿ ಅಂತ ಕರೆಯಲಾಗುತ್ತೆ. ಈ ಅನೂರ್ಮಿ ಸಿದ್ಧಿಯಲ್ಲಿ ಮನುಷ್ಯನಿಗೆ ರೋಗ ರುಜಿನಗಳು ಬರೋದಿಲ್ಲ, ಹಸಿವು ಚಳಿ ಆಗೋದಿಲ್ಲ, ಹಾಗೆಯೇ ಮನುಷ್ಯನಿಗೆ ನಿದ್ದೆ ಕೂಡ ಬರೋದಿಲ್ಲ. ಅಂಥ ಸಂದರ್ಭದಲ್ಲಿ ಜಾಗೃತವಿರ್ತಾರೆ. ಹಾಗಾದರೆ ಅವರು ನಿದ್ದೆ ಮಾಡೋದಿಲ್ವಾ ಅಂತ ನೀವು ಕೇಳ್ಬೋದು. ನಿದ್ದೆಯನ್ನು ಖಂಡಿತವಾಗಿಯೂ ಕೂಡ ಮಾಡ್ತಾರೆ, ಆದರೆ ಅದು ವಿಶ್ರಾಂತಿಯ ಸ್ಥಿತಿ, ಸದಾ ಎಚ್ಚರದ ಸ್ಥಿತಿಯಲ್ಲೇ ಇರ್ತಾರೆ. ದೇಹಕ್ಕೆ ಸಂಬಂಧಪಟ್ಟಂತೆ ವಿಶ್ರಾಂತ ಎಂಬತಕ್ಕಂಥ ಆವರಣ ಇರುತ್ತೆ ಅಷ್ಟೇ, ಆದರೆ ಅವರು ಜಾಗೃತವಾಗಿಯೇ ಇರ್ತಾರೆ. ಸದಾಕಾಲ ಜಾಗೃತಿಯ ಸ್ಥಿತಿಯಲ್ಲಿ ಕಾನ್ಷಿಯಸ್ನೆಸ್ಸಿಂದ ಅವರು ಇರ್ತಾರೆ, ಕಾನ್ಷಿಯಸ್ ಆಗಿ ಇರ್ತಾರೆ, ವಿಶ್ರಾಂತಿಯನ್ನು ಕೂಡ ಪಡಿತಾ ಇರ್ತಾರೆ. ಈ ರೀತಿಯಾಗಿ ಗಮನಿಸ್ಬೋದು. ಈ ರೀತಿಯಾಗಿ ಒಟ್ಟು ವಿಶೇಷವಾಗಿರ್ತಕ್ಕಂಥ ಮನುಷ್ಯ ಪ್ರಾಪ್ತಿಗೊಳಿಸಿಕೊಳ್ತಕ್ಕಂತಹ ಮನುಷ್ಯ ಪ್ರಯತ್ನಶೀಲನಾಗಿ ಪ್ರಾಪ್ತಿಗೊಳಿಸಿಕೊಳ್ತಕ್ಕಂತಹ 16 ಸಿದ್ಧಿಗಳನ್ನು ನಾವು ಇಲ್ಲಿ ತಿಳಿಬೋದು. ಇದು ಯಾರು ಸಾಧಕರು ಸಾಧನೆಯನ್ನು ಮಾಡ್ತಾರೆ, ಇದಕ್ಕೆ ಸಂಬಂಧಪಟ್ಟಂತೆ ಕಾರ್ಯವನ್ನು ಮಾಡ್ತಾರೆ, ಗುರುವಿನ ಬಲ, ದೈವದ ಬಲ, ಮನೆ ದೈವದ, ಕುಲದೈವದ, ಇಷ್ಟದೈವದ, ಪಿತೃಗಳ ಬಲ, ಯಾರ್ದಾದ್ರೂ ಒಬ್ಬರು ಬಲ ಇದ್ದರೆ ಅವಶ್ಯವಾಗಿ ಮುಂದೆ ಮುಂದಿನ ಬಲಗಳೆಲ್ಲವನ್ನೂ ಕೂಡ ಪ್ರಾಪ್ತಿಗೊಳಿಸ್ಕೊಡ್ತಾರೆ, ಜೊತೆಗೆ ಅನುಕೂಲವನ್ನು ನೀಡ್ತಾರೆ. ಹೀಗೆ ಯಾವುದಾದ್ರೂ ಒಂದು ಸಿದ್ಧಿಯನ್ನು ನೀವು ಪಡಿಬೋದು, ಹಲವು ಸಿದ್ಧಿಗಳನ್ನು ಕೂಡ ನೀವು ಪಡಿಬೋದು. ಪ್ರಯತ್ನಶೀಲರಾಗಿರಬೇಕು. ವಿಶೇಷವಾಗಿ ಇದರಲ್ಲಿ ಯಮ, ನಿಯಮ, ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರ, ಪತಂಜಲಿಯವರ ಅಷ್ಟಾಂಗ ಯೋಗದ ಅನುಸರಣೆಗಳಲ್ಲಿ ವಿಶೇಷವಾಗಿ 5ರಿಂದ 6 ಆಚರಣೆಗಳನ್ನು ಮಾಡಿದಂತಹ ಪಕ್ಷದಲ್ಲಿ ಸಿದ್ಧಿ ಪ್ರಾಪ್ತಿಗೆ ಅನುಕೂಲ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸೋದಕ್ಕೆ ಮುಂಚೆ, ಯಾರಿಗಾರು ನಕಾರಾತ್ಮಕ ಆತ್ಮಗಳ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ತಂತ್ರಮಂತ್ರ, ಮಾಟಮಂತ್ರ, ತಂತ್ರಮಂತ್ರ ಸಮಸ್ಯೆ ಆಗಿದ್ದರೆ ಆ ಸಮಸ್ಯೆ ನಿವಾರಣೆಗೆ ಧೂಪದ ಪೌಡರ್ ಲಭ್ಯ ಇದೆ. ಆಸಕ್ತರು ಅದನ್ನು ಪಡೆದು ಸಂಕಲ್ಪ ಮಾಡಿ ಪ್ರಯೋಗವನ್ನು ಮಾಡ್ಬೋದು. ದೇಹದಲ್ಲಿ ರೋಗಗಳಿದ್ರೆ ದೇಹಕ್ಕೆ ಹಾಕೋಬೋದು, ಸ್ಮೆಲ್ ತೊಗೋಬೋದು. ಮನೆಯಲ್ಲಿ ಸಮಸ್ಯೆಗಳಿದ್ರೆ ಮನೆಗೆಲ್ಲ ಕೂಡ ನೀವು ಹಿಡಿಬೋದು. ಹಾಗೆಯೇ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದು ಹಣಕಾಸಿನ ಅನುಕೂಲಕ್ಕಾಗಿ ಏನಾದರೂ ಅಡೆತಡೆಗಳು, ಬಾಧೆಗಳು ಇದ್ದಂಥ ಪಕ್ಷದಲ್ಲಿ ಯಾರಾದರೂ ವ್ಯವಹಾರವನ್ನು ಮಾಡ್ತಕ್ಕಂಥವ್ರು, ಉದ್ಯೋಗವನ್ನು ಮಾಡ್ತಕ್ಕಂಥವ್ರು ಅಥವಾ ವೃತ್ತಿಯನ್ನು ಮಾಡ್ತಕ್ಕಂಥವ್ರು, ಕೃಷಿ ಚಟುವಟಿಕೆಯನ್ನು ಮಾಡ್ತಕ್ಕಂಥವ್ರು ಎಲ್ಲ ಕೂಡ ಈ ಒಂದು ಬಳಸ್ಬೋದು. ಆದರೆ ಮನೆಗೆ ಸಂಬಂಧಪಟ್ಟಂತೆ ಹೇಳೋದಾದರೆ ಬಯಲು ಪ್ರದೇಶಗಳಲ್ಲಿ ಇದನ್ನು ಬಳಸಲಿಕ್ಕೆ ಬರೋದಿಲ್ಲ. ಮನೆ ಆಗಿರ್ಬೋದು, ಲೀಸು, ರೆಂಟು, ಸ್ವಂತದ್ದು ಆಗಿರ್ಬೋದು ಅಂತ ಮನೆಗಳಲ್ಲಿ ನೀವು ಅವಶ್ಯವಾಗಿ ಅಥವಾ ಕೋಣೆಗಳಲ್ಲಿ, ನಿಮ್ಮ ಆಫೀಸ್ಗಳಲ್ಲಿ ಕೂಡ ನೀವು ಇದನ್ನು ಬಳಸ್ಬೋದು. ಅನುಕೂಲ ನಿಮ್ಮ ಕಣ್ಣಾರೆ ನೀವು ನೋಡ್ಬೋದು. ಹಾಗೆ ಎರಡು ರೀತಿಯಾಗಿ ಆಯಿಲ್ ಇದೆ, ದೇಹಕ್ಕೆ ಹಚ್ಚೋ ಆಯಿಲು, ತಲೆಗೆ ಹಚ್ಚೋ ಆಯಿಲು, ಹಾಗೆ ಪೌಡ್ರ್ ಕೂಡ ಇದೆ ಸ್ನಾನಕ್ಕೆ ಬಳಸಕ್ಕಂಥದ್ದು. ದೇಹಕ್ಕೆ ಹಚ್ಚೋದು ಬೇರೆ, ತಲೆಗೆ ಹಚ್ಚೋದು ಬೇರೆ. ಆತ್ಮದ ಸಮಸ್ಯೆಗಳೇನಿದೆ ಆ ಸಮಸ್ಯೆಗಳ ನಿವಾರಣೆಗೆ ಇರ್ತಕ್ಕಂಥದ್ದು. ಫೋನ್ ನಂಬರ್ 6364205078 ಈ ನಂಬರಿಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಇತರೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಆ ಒಂದು ಸಮಸ್ಯೆಗೆ ಅನುಗುಣವಾಗಿ ಮಾರ್ಗದರ್ಶನ, ಸೂಕ್ತ ಪರಿಹಾರ ಮಾರ್ಗದರ್ಶನ ಪಡೆಯಲು ಹಸ್ತ ಸಾಮುದ್ರಿಕ, ಅಂಗ ಸಂಖ್ಯಾಶಾಸ್ತ್ರ ಇತ್ಯಾದಿಗಳನ್ನು ನೀವು ಪರಿಶೀಲನೆಯನ್ನು ಮಾಡಿಸ್ಕೊಂಡು ಸೂಕ್ತ ಪರಿಹಾರ ಮಾರ್ಗದರ್ಶನದ ಬಗ್ಗೆ ತಿಳಿಬೋದು. ಕಾನೂನಾತ್ಮಕ ಸಮಸ್ಯೆಗಳಿದ್ರೂ ಕೂಡ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡಲಿಕ್ಕೆ ಅಥವಾ ನಿಮ್ಮ ಸಮಸ್ಯೆಗಳಿದ್ದರೆ ಅದಕ್ಕೆ ಸಂಬಂಧಪಟ್ಟಂತಹ ಆ ವಿಷಯಗಳನ್ನು, ವಿಚಾರಗಳನ್ನು ಪರೀಕ್ಷೆ ಮಾಡಿಕೊಂಡು ಸೂಕ್ತ ಪರಿಹಾರ ಮಾರ್ಗದರ್ಶನ ತಿಳಿಯಲಿಕ್ಕೆ ಅವಕಾಶ ಇರುತ್ತೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.